ಪ್ರಸ್ತುತ ದಿನಗಳಲ್ಲಿ ಕ್ಯಾನ್ಸರ್ ಹೆಚ್ಚುತ್ತಿದೆ ಡಾಕ್ಟರ್ ಮಾರುತಿ. ವಿಶ್ವ ಕ್ಯಾನ್ಸರ್ ದಿನಾಚರಣೆ ಕಾರ್ಯಕ್ರಮ ಚಾಮರಾಜನಗರ. ಇತ್ತೀಚಿನ ದಿನಗಳಲ್ಲಿ ಕ್ಯಾನ್ಸರ್ ಹೆಚ್ಚುತ್ತಿದ್ದು, ನಾಲ್ಕು ಜನರಲ್ಲಿ ಒಬ್ಬರಿಗೆ ಸ್ತನ ಕ್ಯಾನ್ಸರ್ ಮತ್ತು ಎಂಟು ಜನರಲ್ಲಿ ಒಬ್ಬರಿಗೆ ಗರ್ಭಕಂಠ ಕ್ಯಾನ್ಸರ್ ಪತ್ತೆಯಾಗುತ್ತಿದೆ ಎಂದು ಚಾಮರಾಜನಗರ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಬೋಧನಾ ಆಸ್ಪತ್ರೆಯ ವೈದ್ಯಕೀಯ ಅಧೀಕ್ಷಕ, ಅಸ್ಥಿ ಚಿಕಿತ್ಸಾ ವಿಭಾಗದ ಪ್ರಾಧ್ಯಾಪಕ ಹಾಗೂ ವಿಭಾಗ ಮುಖ್ಯಸ್ಥ ಡಾಕ್ಟರ್ ಸಿವಿ ಮಾರುತಿ ತಿಳಿಸಿದರು. ಚಾಮರಾಜನಗರದ ಜೆಎಸ್ಎಸ್ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಹಿರಿಯ ವಿದ್ಯಾರ್ಥಿಗಳ ಸಂಘ ಹಾಗೂ ವಿಜ್ಞಾನ ಸಂಘದ ವತಿಯಿಂದ ನಡೆದ ವಿಶ್ವ ಕ್ಯಾನ್ಸರ್ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಆರೋಗ್ಯಕರ ದಿನಚರಿ ಅತ್ಯವಶ್ಯಕ, ಉತ್ತಮ ಆಹಾರ, ಹೆಚ್ಚು ನೀರು ಕುಡಿಯುವುದು ಹಾಗೂ ವ್ಯಾಯಾಮ ಆರೋಗ್ಯಕ್ಕೆ ಮುಖ್ಯ. ಇಂದು ನೂರರಲ್ಲಿ ಹದಿನೈದು ಮಂದಿಗೆ ಕ್ಯಾನ್ಸರ್ ಕಾಣಿಸಿಕೊಳ್ಳುತ್ತಿದೆ. ಮದ್ಯಪಾನ, ಧೂಮಪಾನ, ಎಣ್ಣೆಯಲ್ಲಿ ಕರಿದ ತಿಂಡಿಗಳನ್ನು ಹೆಚ್ಚಾಗಿ ಸೇವಿಸುವುದು ಹಾಗೂ ಅನಾವಶ್ಯಕ ಎಕ್ಸ್ರೇ ಮತ್ತು ಸಿಟಿ ಸ್ಕ್ಯಾನ್ ಮಾಡಿಸುವುದನ್ನು ಆದಷ್ಟು ತಡೆಯಬೇಕು ಎಂದರು. ತೀವ್ರ ನೋವು, ದೇಹದ ವಿವಿಧ ಭಾಗಗಳಲ್ಲಿ ಗಂಟುಗಳು, ಊತ, ಸುಲಭವಾಗಿ ಮೂಳೆ ಮುರಿಯುವಿಕೆ, ತೀವ್ರ ಕಾಲದವರೆಗೆ ಜ್ವರ, ಹಸಿವಾಗದಿರುವುದು ಹಾಗೂ ತೂಕದಲ್ಲಿ ಭಾರೀ ಇಳಿಕೆಯಾಗುವುದು ಕ್ಯಾನ್ಸರ್ನ ಪ್ರಮುಖ ಲಕ್ಷಣಗಳಾಗಿದ್ದು, ಇವು ಕಾಣಿಸಿಕೊಂಡ ಕೂಡಲೇ ವೈದ್ಯರನ್ನು ಸಂಪರ್ಕಿಸಬೇಕು ಎಂದು ಹೇಳಿದರು. ಇಂದು ಇರುವ ನವೀನ ವೈದ್ಯಕೀಯ ಸೌಲಭ್ಯಗಳಿಂದ ಹಲವು ಕ್ಯಾನ್ಸರ್ಗಳನ್ನು ಪ್ರಾರಂಭದ ಹಂತದಲ್ಲಿ ವಾಸಿ ಮಾಡುವುದರ ಜೊತೆಗೆ ರೋಗಿಗಳು ತಮ್ಮ ಮುಂಚಿನ ಜೀವನಕ್ಕೆ ಮರಳಬಹುದು ಎಂದರು. ಒಂದು ಅಥವಾ ಎರಡು ವರ್ಷಗಳಿಗೊಮ್ಮೆ ಕ್ಯಾನ್ಸರ್ ಪರೀಕ್ಷೆ ಮಾಡಿಸಿಕೊಳ್ಳುವುದು ಮತ್ತು ಮಹಿಳೆಯರಲ್ಲಿ ಸ್ತನ ಕ್ಯಾನ್ಸರ್ ಹೆಚ್ಚುತ್ತಿರುವುದರಿಂದ ಸ್ವಪರೀಕ್ಷೆ ಮಾಡಿಕೊಳ್ಳುವುದು ಕ್ಯಾನ್ಸರ್ ಮುನ್ನೆಚ್ಚರಿಕಾ ಕ್ರಮಗಳಿಂದ ಗಳೆಂದು ತಿಳಿಸಿದರು. ಜೆಎಸ್ಎಸ್ ಶಿಕ್ಷಣ ಮಹಾವಿದ್ಯಾಲಯದ ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷ ನಾಗರಾಜು ಮಾತನಾಡಿ, ಕ್ಯಾನ್ಸರ್ ಹೆಚ್ಚುತ್ತಿರುವ ಕಾರಣ ಜಾಗೃತಿ ಅವಶ್ಯ. ಈ ನಿಟ್ಟಿನಲ್ಲಿ ನಮ್ಮ ಜೆಎಸ್ಎಸ್ ಮಹಾವಿದ್ಯಾಲಯವು ಹಿರಿಯ ವಿದ್ಯಾರ್ಥಿಗಳ ಸಂಘದೊಂದಿಗೆ ಏರ್ಪಡಿಸಿರುವ ಈ ಕಾರ್ಯಕ್ರಮವನ್ನು ಎಲ್ಲ ಪ್ರಶಿಕ್ಷಣಾರ್ಥಿಗಳು ಸದುಪಯೋಗಪಡಿಸಿಕೊಂಡು ಪರಿಚಿತರಿಗೆ ಜಾಗೃತಿ ಮೂಡಿಸಬೇಕೆಂದರು. ಜೆಎಸ್ಎಸ್ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಂಶುಪಾಲ ಡಾಕ್ಟರ್ ಕೆಸಿ ಬಸವಣ್ಣ, ಜಿಲ್ಲಾ ಏಡ್ಸ್ ನಿಯಂತ್ರಣ ಘಟಕದ ಮೇಲ್ವಿಚಾರಕ ಮಹಾದೇವ ಪ್ರಸಾದ್, ಪ್ರಾಧ್ಯಾಪಕರಾದ ರಾಜು, ಸುರೇಶ್, ಯೋಗೇಶ್, ಸಿದ್ದುರಾಜು, ಶಿವರಾಜ್ ಅರಸ್, ಶಿವಕುಮಾರ್, ಅರುಣಶ್ರೀ ಇತರರು ಹಾಜರಿದ್ದರು. ವರದಿ ಹೊಮ್ಮ ನಂಜುಂಡನಾಯಕ, PrajaPower Tv, ಚಾಮರಾಜನಗರ.
ಆ, ನಿಪುಣ ವೈದ್ಯರುಗಳ ಹತ್ರ ತಗೊಂಡು ನಾವು ಆದಷ್ಟು ಅದಕ್ಕೆ ಪರೀಕ್ಷೆಗಳನ್ನು ಮಾಡಿಸಿ ಬೇಗ ಟ್ರೀಟ್ಮೆಂಟ್ ತಗೊಂಡ್ರೆ ನಾವು ಹಂಡ್ರೆಡ್ ಇಯರ್ಸ್ ಗ್ಯಾರಂಟಿ ಬದುಕ್ಬೋದು. ಆ ಒಂದು ಕಾರಣಕ್ಕೆ ಈ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಿರೋದು. ನೆಕ್ಸ್ಟ್. ಸೊ ಈ ನಾರ್ಮಲ್ ಸೆಲ್ ಮತ್ತೆ ಅಬ್ನಾರ್ಮಲ್ ಸೆಲ್ ಏನ್ ಡಿಫರೆನ್ಸ್ ಅಂದ್ರೆ, normal cell, abnormal cell. Abnormal cell ಅಂದ್ರೆ, ಅಬ್ನಾರ್ಮಲ್ ಅಂದ್ರೆ ಕ್ಯಾನ್ಸರ್ ಸೆಲ್ಸ್ ಹೇಗಿರ್ತವೆ ಅಂದ್ರೆ, ಜೀವಕೋಶಗಳಿಗೆ ಹುಚ್ಚಿಡಿಯೋದು ಅಂತ ಹೇಳ್ತೀವಿ ಒಂದು ಕನ್ನಡ ಕನ್ನಡದಲ್ಲಿ. ಅಂದ್ರೆ ಅರ್ಥ ಏನಂದ್ರೆ, ಆ ಸ್- ಇವಾಗ ಹುಚ್ಚರು ನೋಡಿದ್ರೆ ನೀವು, ಅವರು ಅಪಿಯರೆನ್ಸ್ ಅಲ್ಲೂ ಚೆನ್ನಾಗಿರಲ್ಲ, ಎರಡನೇದು ಕೆಲಸದಲ್ಲಿನೂ ಚೆನ್ನಾಗಿರಲ್ಲ. ಅಂದ್ರೆ ಸ್ಟ್ರಕ್ಚರಲಿ ಮತ್ತೆ ಫಂಕ್ಷನಲಿ, ಸ್ಟ್ರಕ್ಚರ್ ಅಂಡ್ ಫಂಕ್ಷನ್ ಎರಡು ಅಬ್ನಾರ್ಮಲ್ ಇರುತ್ತೆ. ಅದನ್ನ ನಾವು ಅಬ್ನಾರ್ಮಲ್ ಕ್ಯಾನ್ಸರ್ ಸೆಲ್ಸ್ ಅಂತೀವಿ. ಸೊ ಅದಕ್ಕೆ ಏನ್ ಹೇಳ್ತೀವಿ, ಜೀವಕೋಶಗಳು ಹುಚ್ಚಿಡುವುದು ಅಂತ. ಅವನು ಹುಚ್ಚಿನ ತರಾನೇ ಕಾಣಿಸ್ತಾನೆ, abnormal in structure as well function. ಕೆಲಸ ಹೇಳಿದ್ದು ಮಾಡಲ್ಲ, ಕೇಳಲ್ಲ, ಅವನ ಎಲ್ಲ ಅರ್ಕಲ್ ಪುರ್ಕಲ್ ಬಟ್ಟೆ ಮತ್ತೆ. ಎಸ್, ವೆರಿ ಗುಡ್. ನೋಡಿ, ಎಲ್ಲರೂ ದೇವ್ರು ನೋಡಿದ್ದಾರೆ. ಸೊ ದೇವರು ಎಲ್ಲಿದ್ದಾರೆ? ಎಲ್ಲಿದ್ದಾರೆ?
ಮಾತಾಡಿ ಜೋರಾಗಿ, ಸರ್ ಕೇಳ್ತಾ ಇದ್ದಾರಲ್ಲ.
ಹಾ, ನೋಡಿ, ಕಾಯಕವೇ ಕೈಲಾಸ. Yes, that is one. Next, ಪ್ರತಿಯೊಬ್ಬ ಮನುಷ್ಯನಲ್ಲಿನೂ ದೇವರಿದ್ದಾನೆ ಅಂತ. ಒಂದು ಪ್ರತಿಯೊಬ್ಬ ಮನುಷ್ಯನಲ್ಲಿ ಇದ್ದಾರೆ. ಇವಾಗ ನಾವು ಪ್ರತಿಯೊಬ್ಬ ಇಲ್ಲಿ ಸ್ಟೂಡೆಂಟು ನಮ್ಮ ಜೆ ಎಸ್ ಎಸ್ ಮಹಾವಿದ್ಯಾಪೀಠ, ಜೆ ಎಸ್ ಎಸ್ ಶಿಕ್ಷಣ ಸಂಸ್ಥೆಗಳ ಅಧಿಪತಿಗಳಾದ ಶ್ರೀ ಜಗದ್ಗುರು ದೇಶಿಕೇಂದ್ರ ಸ್ವಾಮೀಜಿಗಳು ಮತ್ತು ಸ್ವಾಮೀಜಿಗಳನ್ನ ಯಾವಾಗಲೂ ನೆನೆಸ್ಕೊಂಡೇ ಸ್ಟಾರ್ಟ್ ಮಾಡ್ತಿದ್ರು. ಪ್ರತಿ ಟೈಮು ನಾವು ಯಾಕೆಂದರೆ ಭಗವಂತನಿಗೆ ಒಂದು ನಮಸ್ಕಾರ ಹಾಕಿ ನಾವು ಪ್ರತಿಯೊಂದು ಒಂದು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಬೇಕಂತ ಅವ್ರದ್ದು ಅವರು ನಮಗೆ ಹೇಳ್ಕೊಟ್ರು, ನಾವು ಅದನ್ನ ಕಲಿತೀವಿ. ಸೊ ಇಲ್ಲಿ ಇವಾಗ ನಾಲ್ಕು ಜನ ಮಕ್ಕಳು ಏನು ಕ್ಯಾನ್ಸರ್ ಬಗ್ಗೆ ಮಾತಾಡಿದ್ರು, ಅದರಿಂದ ನಾನು ಸ್ವಲ್ಪ ಕಲ್ತ್ಕೊಂಡೆ. ನಾನು ಸ್ವಲ್ಪ ಕಲ್ತಿರೋದು ನಾನು ನಿಮಗೂ ಹೇಳ್ಕೊಡ್ತೀನಿ. ಇವತ್ತು cancer national cancer awareness day. ಅಂದರೆ ಕ್ಯಾನ್ಸರ್ ಅನ್ನೋದ್ರ ಬಗ್ಗೆ ಬರೀ ಇವಾಗ ಈ ನಡುವೆ ನೋಡ್ತಿದ್ರೆ ಬರೀ ಟಾಕ್ಸ್ ಎಲ್ಲ. ಇದು ಮೈಕ್ ತಗೋಬೋದಾ ವಾಪಸ್?
ತಗೊಳ್ಳಿ ಸರ್.
ಕ್ಯಾನ್ಸರ್ ಅವೇರ್ನೆಸ್ ಬಗ್ಗೆ ಅವೇರ್ನೆಸ್ ಕೊಡಬೇಕು ಅಂದ್ಬಿಟ್ಟು ಇಡೀ ಇಂಡಿಯಾ ಇವತ್ತು ಆ, ಇವತ್ತು ಕ್ಯಾ ನ್ಯಾಷನಲ್ ಕ್ಯಾನ್ಸರ್ ಅವೇರ್ನೆಸ್ ಡೇ ಮಾಡ್ತಿದ್ದಾರೆ. ಕಾರಣ ಏನಂದರೆ ತುಂಬ ಕಾಮನ್ ಆಗಿಬಿಟ್ಟಿದೆ ಕ್ಯಾನ್ಸರ್, ಅದರಿಂದ ಡೆತ್ ಡೆತ್ ಜಾಸ್ತಿ ಆಗುತ್ತೆ. ಅಂದರೆ ಆಲ್ರೆಡಿ ಒಂದು ಸ್ಪೀಕರ್ ಹೇಳಿದ್ರು, ಒಂದು ಟಾಕ್ ಕೊಡ್ಬೇಕಂದ್ರೆ ಲೈಫ್ ತುಂಬ ಇಂಪಾರ್ಟೆಂಟ್, ಪ್ರತಿಯೊಬ್ಬರ ಲೈಫು ತುಂಬ ಇಂಪಾರ್ಟೆಂಟ್ ಅಂತ. ನೋಡಿ, ಇವಾಗ ನನ್ನ ಲೈಫು ನನ್ನ ಫ್ಯಾಮಿಲಿಗೆ ಇಂಪಾರ್ಟೆಂಟ್, ನಿಮ್ಮ ಲೈಫು ನಿಮ್ಮ ಫ್ಯಾಮಿಲಿಗೆ ಇಂಪಾರ್ಟೆಂಟ್, ನಿಮ್ಮ ತಂದೆ ಇರಲಿ, ತಾಯಿ ಇರಲಿ, ನಿಮ್ಮ ಅಕ್ಕ ಇರಲಿ, ತಂಗಿ ಇರಲಿ, ಎಲ್ಲರೂ ಇಂಪಾರ್ಟೆಂಟ್. ಸೊ ಆ ಒಂದು ಲೈಫ್ ತುಂಬ ಇಂಪಾರ್ಟೆಂಟ್. ಯಾಕೆ ಕ್ಯಾನ್ಸರ್ ಅವೇರ್ನೆಸ್ ನಾವು ಕೊಡಬೇಕು ಅಂತ ಹೇಳಿದ್ರೆ, ಒಂದು ಎಸ್ಪೆಷಲಿ ಇಲ್ಲಿ ಎಲ್ಲ ಹೆಣ್ಮಕ್ಳು ಜಾಸ್ತಿ ಇದ್ದೀರಾ. I am very much grateful for this institution, J S S Mahavidyapeetha. I want to thank Swamiji.